ನಮಸ್ಕಾರ, ನನ್ನ ಹೆಸರು ಕೃಷ್ಣಮೂರ್ತಿ ಅಂತ, ಅಡ್ವೊಕೇಟ್ ನಾವು ವೃತ್ತಿಲಿ. ಇವಾಗ ನಾವು BV 380 ಮಾಡಿದ್ದೀವಿ. ನಮ್ಮ ಸ್ವಂತ ಊರು ಬಂದು ಡಿ ಕೋಡಿಹಳ್ಳಿ. ಇಲ್ಲಿ ಬೆಳ್ಳೂರು ಕ್ರಾಸಲ್ಲಿ ನಾವು ಒಂದು ಸೈಟ್ ಮಾಡಿಕೊಂಡು ಸೈಟ್ ಒಳಗಡೆ ಒಂದು ಫಾರ್ಮ್ ಮಾಡ್ಕೊಂಡು ಮಾಡ್ತಾ ಇದ್ದೀವಿ. ಒಂದು 150 ಕೋಳಿನ ಸಾಕಿದ್ದೀನಿ. ಡೈಲಿ ನಮಗೆ 100, 120 ಅಥವಾ 130 ಈ ಥರ ಬರ್ತಾನೆ ಇರುತ್ತೆ. ಅದನ್ನು ಒಂದು 8 ರೂಪಾಯಿ ಹಂಗೆ ನಾವು ರೀಸೇಲ್ ಮಾಡ್ತಾ ಇದ್ದೀವಿ. 10 ರೂಪಾಯಿ ಗಂಟನೂ ಮಾಡ್ಬೋದು. ಇಲ್ಲೇ ಲೋಕಲಲ್ಲಿ ಮತ್ತು ನಮ್ಮ ಕೆಲವೊಂದು ಫ್ರೆಂಡ್ ಸರ್ಕಲಲ್ಲಿ ಮಾರಾಟ ಮಾಡ್ಕೊತಾ ಇದ್ದೀನಿ. ಒಂದು ಮೊಟ್ಟೆಗೆ 3 ರೂಪಾಯಿ 80 ಪೈಸದಿಂದ 4 ರೂಪಾಯಿ ಬೀಳ್ತಾ ಇದೆ. ನಾವು ಇದನ್ನು ರೀಸೇಲ್ ಮಾಡಬೇಕಾದ್ರೆ ನಾವು 8 ರೂಪಾಯಿ ಮಾರ್ತಾ ಇದ್ದೀವಿ. ಆಲ್ಮೋಸ್ಟ್ 4 ರೂಪಾಯಿ ನಮಗೆ ವರ್ಕೌಟ್ ಆಗ್ತಿದೆ. ಈ 4 ರೂಪಾಯಿ ಇದಕ್ಕೆ ಏನು ಖರ್ಚಾಗ್ತಿದೆ ಅಂದರೆ ಫೀಡ್ ಕಾಸ್ಟ್ ಅಷ್ಟೇ, ಬೇರೆ ಏನು ಕಾಸ್ಟ್ ಇಲ್ಲ. ಒಂದು ಸ್ವಲ್ಪ ವಾಟರ್ ಹಾಕತ್ತೀವಿ ಅಷ್ಟು ಬಿಟ್ಟರೆ ಮೆಡಿಸಿನ್ ಯಾವುದು ಮಾಡೋಂಗಿಲ್ಲ. ನಮಗೆ ಇದರಿಂದ 4 ರೂಪಾಯಿ ಲಾಭ ಬರುತ್ತೆ. ಅದು ಯಾವ ಥರ ಇದೆ ಅಂತಂದರೆ, ಈಗ 150 ಕೋಳಿಗೆ 120 ಮೊಟ್ಟೆ ಬಂದರೆ ನಮಗೆ ಆಲ್ಮೋಸ್ಟ್ ಒಂದು 950ರಿಂದ 1000 ರೂಪಾಯಿ ಬರುತ್ತೆ. ಅದರೊಳಗೆ 420ರಿಂದ 450 ರೂಪಾಯಿನ ಮೈನಸ್ ಮಾಡಿರೋ ಆಲ್ಮೋಸ್ಟ್ ಒಂದೊಂದು 500 550 ರೂಪಾಯಿ ಸಿಗುತ್ತೆ ಪರ್ ಡೇ. 500 550 ರೂಪಾಯಿ ಅಂತಂದ್ರೂ ನಮ್ಮ ಮಂತ್ಲಿ ಬಂದು 15ರಿಂದ 20 ಸಾವಿರ ರೂಪಾಯಿ ಆಗುತ್ತೆ. ಒಂದು ಸಣ್ಣ ಕುಟುಂಬ ಈ ಒಂದು 150 ಕೋಳಿನ ಸಾಕಾಣಿಕೆ ಮಾಡಿಕೊಂಡ್ರೆ ಆರಾಮಾಗಿ ತಿಂಗಳಿಗೆ ಯಾವುದೇ ಖರ್ಚಿಲ್ದಲ್ಲೇ 15,000 ರೂಪಾಯಿನ ಸಂಪಾದನೆ ಮಾಡ್ಬೋದು. 150 ಕೋಳೀಸ್ನ ನಾನು ಏನು ಮಾಡಿದ್ದೀನಿ, ಅದಕ್ಕೆ ಕಾಸ್ಟ್ ಬಂದು ಓವರಾಲು ಕೋಳಿಗೆ 450 ರೂಪಾಯಿ ಹಂಗೆ 65,000 ಚಿಲ್ಲರೆ ಆಗಿದೆ. ಮತ್ತು ಈ ಗೇಜ್ಗೆ ಬಂದು ಟೋಟಲ್ 2ರಿಂದ 48,000 ಇದೆ. ಟೋಟಲಿ 1,10,000 ಏನೋ ಆಗಿದೆ ಓವರಾಲ್. ತಿಂಗಳಿಗೆ 15,000 ರೂಪಾಯಿ ಲಾಭ ಅಂದರೆ ಪರ್ ಡೇ 500 ರುಪೀಸ್ ಲಾಭ ಬರ್ತಾ ಇದೆಯಲ್ಲ, ಅದ್ರ ಥರ ಕೌಂಟ್ ಮಾಡ್ಕೊಂಡಾಗ 30 ದಿನಕ್ಕೆ 15,000 ಆಗುತ್ತೆ. 15,000 ಇಂಟು 12 ಅಂತಂದರೆ 1,80,000 ರೂಪಾಯಿ ನನಗೆ ಇನ್ಕಮ್ ಬರ್ತಾ ಇದೆ ಪರ್ ಇಯರ್ಗೆ. ಇದು ಹೇಳ್ತಾ ಇರೋದು ನಾನು. ಈ ಕೋಳಿನ ಲಾಸ್ಟ್ ನಾನು ಸೇಲ್ ಮಾಡ್ತೀನಿ ಅಂತಂದರೆ ಇದರಿಂದ ನನಗೆ ಮತ್ತೆ ತಿರ್ಗಾ 60,000 ರೂಪಾಯಿ 100% ಬರುತ್ತೆ. ಯಾಕೆಂದರೆ ನಾನು ಮತ್ತೆ ಇದನ್ನು 200 ರೂಪಾಯಿ ಕೆಜಿ ಹಂಗೆ ಮಾರ್ತೀನಲ್ಲ, ಅದು ನನಗೆ ಮತ್ತೆ ಬರುತ್ತೆ. ಅದು ನನಗೆ ಇನ್ಕಮ್ ಆಗಿ ಉಳ್ಕೊಳುತ್ತೆ. ಅಂದರೆ ಫಸ್ಟ್ ಇನ್ಷಿಯಲಲ್ಲಿ ಅಮೌಂಟ್ ಹಾಕಿದ ಅಮೌಂಟು ಲಾಸ್ಟಿಗೆ ನನಗೆ ಅದು ಬೈಬೇಕಾಗುತ್ತೆ. ಮತ್ತು ಇದು ನನಗೆ ಫ್ರೀ ಆಫ್ ಕಾಸ್ಟಲ್ಲಿ ಉಳ್ಕೊಳ್ಳುತ್ತೆ ಮೆಸ್ಸು. ಇದೊಂದು 20-20 ವರ್ಷ ನಾನು ಯೂಸ್ ಮಾಡ್ಬೋದು. ಮತ್ತು ಇದು ಸೇಲ್ ಮಾಡಾದ್ಮೇಲೆ ಮರಿಗಳನ್ನ ಮತ್ತೆ ಹೊಸದಾಗಿ ತಂದು ಮತ್ತೆ ನಾನು ಮತ್ತೆ ಸಾಕಾಣಿಕೆ ಮಾಡ್ಬೋದು. ನಾನು ಏನು ಹೇಳ್ತೀನಿ ಅಂದರೆ ರೈತರುಗಳಿಗೆ BV 380 ಮಾಡೋಕ್ಕಿಂತ ಮುಂಚೆ ನೀವು ನಿಮ್ಮ ಲೋಕಲಲ್ಲಿ ಮಾರ್ಕೆಟ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಮಾರ್ಕೆಟ್ ಇದೆಯಾ ನೋಡ್ಕೊಳ್ಳಿ, ನಿಮ್ಮ ಕೈಲಿ ಆಗುತ್ತಾ ಮಾಡೋಕ್ಕೆ ನೋಡಿ, ಆಗಿದ್ರೆ ಮಾತ್ರ ಮಾಡಿ, ಇಲ್ಲಾಂದರೆ ದಯವಿಟ್ಟು ಮಾಡೋಕೆ ಹೋಗ್ಬಿಡಿ. ನೀವು ಮಾರ್ಕೆಟಿಂಗ್ ಮಾಡ್ತೀನಿ ನನ್ನ ಕೈಲಿ ಆಗುತ್ತೆ ಅನ್ನಂಗಿದ್ರೆ ಧೈರ್ಯವಾಗಿ ಮಾಡ್ಬೋದು, ಇಲ್ಲ ಅಂದರೆ ಮಾಡೋಕೆ ಹೋಗ್ಬೇಡಿ, ರಿಸ್ಕ್ ತೊಗೊಳಕ್ಕೆ ಹೋಗ್ಬೇಡಿ. ಈ ಕೋಳಿ ಸಾಕಾಣಿಕೆನ ನಾವು ನೆಲದಲ್ಲಿ ಬಿಟ್ಟು ಸಾಕಾಣಿಕೆ ಮಾಡೋಕ್ಕಲ್ಲ. ಕಾರಣ ಏನಂತಂದ್ರೆ ಇದು ಒಂದು ಸ್ವಲ್ಪ ಮೇವು ಕಮ್ಮಿ ಆಯ್ತು ಅಂದ್ರೆ ಅದನ್ನ ಕುಕ್ಕಿ ಕುಡಿದು ಬಿಡುತ್ತೆ. ಆ ಕಾರಣಕ್ಕೋಸ್ಕರ ಈ ಕೇಜಲ್ಲೇ ಸಾಕ್ಬೇಕಾಗತ್ತೆ. ಈ ಕೇಜ್ ಬಂದು 60 ಕೋಳಿದು, ಇದು ಚಿಕ್ಕದು. ಆ ಕಡೆ ದೊಡ್ಡದು ಬಂದು 120 ಕೋಳಿದು. ಡಿಫ್ರೆನ್ಸ್ ಏನಂತ ಅಂದ್ರೆ ಇದು ಸ್ಮಾಲ್ ಸ್ಕೇಲಲ್ಲಿ ಯಾರು 50, 100 50 ಸಾಕೊಳ್ಳೋರಿಗೆ, 60 ಸಾಕೊಳ್ಳೋರಿಗೆ ಇದು ಯೂಸ್ ಆಗುತ್ತೆ. ಅದು ಲಾರ್ಜ್ ಸ್ಕೇಲಲ್ಲಿ ಮಾಡೋರಿಗೆ 120 ಸಾಕೊಳ್ಳೋಕೆ ಯೂಸ್ ಆಗುತ್ತೆ. ಒಂದು ಕಂಪಾರ್ಟಲ್ಲಿ 3 ಬಾಕ್ಸ್ ಇರುತ್ತೆ. 3 ಬಾಕ್ಸಲ್ಲಿ ಒಂದೊಂದಕ್ಕೆ 5-5 ಥರ ನಾವು ಬಿಟ್ಕೊಳ್ತಾ ಹೋಗ್ಬೋದು.
ಒಟ್ಟು ಇದು ಒಂದರಲ್ಲಿ 60 ಬಿಡ್ಬೋದು, ಅದರಲ್ಲಿ 120 ಬಿಡ್ಬೋದು. ಇದು ಗೇಜಲ್ಲೇ ಸಾಕು. ಗೇಜಲ್ಲಿ ಸಾಕಿದ್ರೆ ನಮಗೆ ಏನಂತ ಅಂದರೆ ಯಾವುದು ವೇಸ್ಟ್ ಆಗಲ್ಲ, ಫುಡ್ ವೇಸ್ಟ್ ಆಗಲ್ಲ, ಮತ್ತು ವಾಟರ್ ವೇಸ್ಟ್ ಆಗಲ್ಲ. ಅದೇ ನೆಲದಲ್ಲಿ ಬಿಟ್ಟು ಸಾಕಿದ್ರೆ ಮೊಟ್ಟೆ ವೇಸ್ಟ್ ಆಗುತ್ತೆ, ಫುಡ್ ವೇಸ್ಟ್ ಆಗುತ್ತೆ, ಮತ್ತು ವಾಟ್ರು ಗಲೀಜಾಗುತ್ತೆ. ಅದರಿಂದ ಇನ್ಫೆಕ್ಷನ್ ಬರೋ ಚಾನ್ಸಸ್ ಇರುತ್ತೆ. ಅದರಿಂದ ಬೆಟರು ಗೇಜಲ್ಲಿ ಬೆಟರು. ಈ ಗೇಜ್ ಬಂದು ಟಾಟಾಯಿಂದ ಮಾಡಿರ್ತಾರೆ, ಟಾಟಾ ಸ್ಟೀಲಿಂದ ಮಾಡಿರ್ತಾರೆ. ಬಟ್ ಬೆನಿಫಿಟ್ ಇದೆ, ವರ್ತ್ ಆಗುತ್ತೆ ಇದು ನಮಗೆ ಗೇಜು. ಯಾವುದೇ ಕಾರಣಕ್ಕೂ ರಸ್ಟ್ ಹಿಡಿಯಲ್ಲ, ಲಾಂಗ್ ಟೈಮ್ ಬಳಕೆ ಬರುತ್ತೆ, ಚೆನ್ನಾಗಿರುತ್ತೆ ಇದು. ಇದು ಮಾರ್ನಿಂಗ್ ನಮಗೆ ಏನು ಕೆಲಸ ಇರುತ್ತೆ ಅಂದರೆ ಫಸ್ಟ್ ಬಂದು ಫೀಡ್ ಹಾಕೋದು. ಫೀಡ್ ಹಾಕಾದ್ಮೇಲೆ ಅದು ಫೀಡ್ ಮಾಮೂಲಿ ಇರುತ್ತಲ್ಲ, ಆ ಫೀಡ್ನ ಇದಕ್ಕೆ ಹಾಕ್ತೀವಿ. ಅಂದರೆ ಇದಕ್ಕೆ 2 ಟೈಮ್ ಅಷ್ಟೇ ಫೀಡ್ ಮಾಡೋದು, ಇದಕ್ಕೇನು ಜಾಸ್ತಿ ಟೈಮ್ ತೊಗೊಳಲ್ಲ, ಒಂದು ಅರ್ಧ ಗಂಟೆ ಸಾಕಾಗುತ್ತೆ ನಮಗೆ. ಫೀಡು ಜೊತೆಗೆ ವಾಟ್ರನ್ನ ಇದಕ್ಕೆ ಏನು ಮಾಡ್ತೀವಿ, ಒಂದು ಸ್ವಲ್ಪ ಕ್ಯಾಲ್ಸಿಯಂ ಮಿಕ್ಸ್ ಮಾಡ್ತೀವಿ. ಕ್ಯಾಲ್ಸಿಯಂ ಮಿಕ್ಸ್ ಮಾಡಿ ಇದ್ರೊಳಗಡೆ ನಾವು ಇದು ಮಾಡ್ತೀವಿ, ಅದ್ರ ಪಾಡಿಗೆ ಅದು ಕುಡಿಯುತ್ತೆ. ಒಂದು ಅರ್ಧ ಗಂಟೆ ಬೆಳಗ್ಗೆ, ಸಂಜೆ ಒಂದು ಅರ್ಧ ಗಂಟೆ. ಮತ್ತು ಮೊಟ್ಟೆನ ಒನ್ ಟೈಮ್ ನಮ್ಗೆ ಕಲೆಕ್ಟ್ ಮಾಡ್ತೀವಿ, ಯಾವಾಗಲೂ ಕಲೆಕ್ಟ್ ಮಾಡಲ್ಲ. ಮಧ್ಯಾಹ್ನ ಒಂದು 3:30-4 ಗಂಟೆ ಟೈಮಲ್ಲಿ ಎಲ್ಲ ಫುಲ್ ಮೊಟ್ಟೆನ ಒಂದು ಕಡೆ ಕಲೆಕ್ಟ್ ಮಾಡಿ ಈ ಕಡೆ ಈ ಥರ ಶೇಖರಣೆ ಮಾಡ್ಕೊತೀವಿ. 3 ದಿನಕ್ಕೊಂದಿನ ಅಥವಾ 4 ದಿನಕ್ಕೊಂದಿನ ಒಬ್ಬರು ಬಂದರೆ ಹೋಲ್ಸೇಲ್ ತೊಗೊಂಡೋಗ್ತಾರೆ. ಮತ್ತು ನಾವು ಇಂಡಿವಿಜುವಲ್ ಆಗಿ ಆಫೀಸ್ ಕಡೆ ಹೋದಾಗ ತೊಗೊಂಡೋ ಮೊಟ್ಟೆಗಳನ್ನ ಹಾಕ್ತೀವಿ. ಇದೇನು ಜಾಸ್ತಿ ರಿಸ್ಕ್ ಇಲ್ಲ, ಒಂದು 1 ಅವರ್ ಅಂತ ಅನ್ಕೊಳ್ಳಿ, ಡೈಲಿ 1 ಅವರ್ ಅಷ್ಟೇ ವರ್ಕ್ ಮಾಡ್ಬೇಕಾಗಿರೋದು, ಬೇರೆ ಏನೋ ಇದಕ್ಕೆ ರಿಸ್ಕ್ ಇಲ್ಲ, ಆರಾಮಾಗಿ ಮಾಡ್ಬೋದು. ಇನ್ನೊಂದು ಮುಖ್ಯವಾದ ವಿಷಯ ನಿಮ್ಮ ಹತ್ರ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದರೆ, ಫಸ್ಟ್ ಬ್ಯಾಚಲ್ಲಿ ನಾನು 120 ಕೋಳಿನ ಸೇಲ್ ಮಾಡಿ ಒಂದು 50 ಕೋಳಿನ ನಾನು ಇಲ್ಲೇ ಉಳಿಸ್ಕೊಂಡೆ. ಏನಕ್ಕೆ ಅಂತ ಅಂದರೆ, ಇದರಲ್ಲೊಂದು ಪ್ರಯೋಗಾತ್ಮಕವಾಗಿ ಏನಾರು ಮಾಡ್ಬೋದಾ ಅಂತ ಚೆಕ್ ಮಾಡೋಕ್ಕೆ ಅಂತ ಮಾಡಿದ್ವಿ. ಕಾರಣ ಏನಂತಂದರೆ, ನಾನು ತಿಳ್ಕೊಂಡಿದ್ದು BV 380ನ ಒಂದ್ಸರಿ ತಂದು ಮೊಟ್ಟೆ ಇಡ್ಸ್ಕೊಂಡಾದ್ಮೇಲೆ ಅದನ್ನು ಸೇಲ್ ಮಾಡಿಬಿಡ್ಬೇಕು, ಮತ್ತೆ ಹೊಸದಾಗಿ ಹಾಕೋಬೇಕು ಅಂತ ಅನ್ಕೊಂಡಿದ್ದು. ಬಟ್ ಇನ್ನೊಂದು ರೈತರುಗಳು ಹೊಸ ಹೊಸ ಪ್ರಯೋಗ ಮಾಡಬೇಕು ಅಂತ ಅನ್ಕೊಂಡು ನಾನೊಂದು ಪ್ರಯೋಗ ಮಾಡೋಣ ಅಂತ ಅಂದ್ಬಿಟ್ಟು ಈ 50 ಕೋಳಿನ ನಾನು ಹಿಂಗೆ ಉಳಿಸ್ಕೊಂಡಿದ್ದೀನಿ. 50 ಕೋಳಿ ಇದು ಆಲ್ರೆಡಿ ಓಲ್ಡ್ ಕೋಳಿ ಇದು. ಒಂದು 15 ದಿನ ಗ್ಯಾಪ್ ಕೊಡ್ತು. ಗ್ಯಾಪ್ ಕೊಟ್ಟಾದ್ಮೇಲೆ ನೋಡೋಣ ಅಂತ ತಿರ್ಗಿ ಅದೇ ಫೀಡ್ನ ಕಂಟಿನ್ಯೂ ಮಾಡ್ತಾ ಇದ್ವಿ. ಇವಾಗ ಮತ್ತೆ ನಮಗೆ ಮೊಟ್ಟೆ ರೆಗ್ಯುಲರ್ ಆಗಿ ಬರ್ತಾ ಇದೆ. ಒಂದು 50 ಕೋಳಿಗೆ ಒಂದು 35ರಿಂದ 40 ಮೊಟ್ಟೆ ಬರುತ್ತೆ, ಒಂದು 10 ಇಡ್ತಾ ಇಲ್ಲ. ಕಾರಣ ಏನಂತ ನಮಗೂ ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ರೀಪ್ರೊಡ್ಯೂಸ್ ಮಾಡ್ಬೋದು ಮೊಟ್ಟೆನ ಅಂತ ಅನ್ನೋದು ಒಂದು ಪ್ರಯೋಗ ಆಗಿದೆ. ಇದು ಇನ್ನೊಂದು 6 ತಿಂಗಳು ಸಾಕಾದ್ಮೇಲೆ ನನಗೆ ಗೊತ್ತಾಗುತ್ತೆ ಇದು ಮತ್ತೆ ಕಂಟಿನ್ಯೂ ಆಗಿ ಬರುತ್ತಾ ಇಲ್ವಾ ಅನ್ನೋದು. ಆಮೇಲೆ ನಾವು ಇದನ್ನ ಒಂದ್ಸರಿ ತಂದಿಂದ ಮತ್ತೆ ರೀಪ್ರೊಡ್ಯೂಸ್ ಮಾಡ್ಕೊತಾ ಹೋಗ್ಬೋದು ಅಂತ ಅನ್ಸುತ್ತೆ ನನಗೆ. ಇದೊಂದು ಸಕ್ಸಸ್ ಆದ್ರೆ ಇದೊಂದು ಟ್ರೈ ಮಾಡ್ತಾ ಇದ್ದೀನಿ. ಮತ್ತೆ ಈ BV 380ಗೆ ಲೈಟಿನ ವ್ಯವಸ್ಥೆ ಬೇಕಾ ಅಥವಾ ಬೆಳಕಿನ ವ್ಯವಸ್ಥೆ ಬೇಕಾ ಅಂತ ಕೆಲವೊಬ್ರು ಹೇಳ್ತಾರೆ. ಖಂಡಿತವಾಗ್ಲೂ ಇದಕ್ಕೆ ಬೆಳಕಿನ ವ್ಯವಸ್ಥೆ ಅವಶ್ಯಕತೆ ಇಲ್ಲ ಅನ್ಸುತ್ತೆ. ಏನಂದ್ರೆ ಇದಕ್ಕೆ ಮೇನ್ ಬೇಕಾಗಿರೋದು ಮಾರ್ನಿಂಗ್ ಟೈಮಲ್ಲಿ ಗಾಳಿ ಬೆಳಕು ಫ್ರೀಯಾಗಿ ಬಂದು ಫ್ರೀಯಾಗಿ ಹೋಗೋ ಥರ ಇರಬೇಕೇ ಹೊರತು ಇದಕ್ಕೆ ರೆಗ್ಯುಲರ್ ಆಗಿ ಏನು ಕರೆಂಟ್ ಟೈಪ್ ಇರಬೇಕು ಅಥವಾ ಪವರ್ ಇರಬೇಕು ಅನ್ನೋದು ಏನೂ ಇಲ್ಲ. ಆರಾಮಾಗಿ ಕರೆಂಟ್ ಇಲ್ಲದೆ ಅಂದ್ರೂ ಸಾಕಾಣಿಕೆನ ಮಾಡ್ಬೋದು. ಫಸ್ಟ್ ನಮಗೆ ಬೇಕಾಗಿರೋದು ಮಾರ್ಕೆಟಿಂಗ್. ಮಾರ್ಕೆಟಿಂಗ್ ನಾನು ಮಾಡ್ತೀನಿ ಅನ್ನೋ ಕೆಪಾಸಿಟಿ ಇದ್ರೆ 100% ಯಾರು ಬೇಕಾದ್ರೂ ಇದ್ರ ಮೇಲೆ ಇನ್ವೆಸ್ಟ್ ಮಾಡಿ ನಾವು ಇದನ್ನು ಒಂದು ವೃತ್ತಿಯಾಗಿ ಮಾಡ್ಕೊಂಡು ಮಾಡ್ಬೋದು. ಲಾರ್ಜ್ ಸ್ಕೇಲಲ್ಲೂ ಮಾಡ್ಬೋದು ಅಂದ್ಕೊಂಡಿದ್ವಿ. ಒಂದು ಇಲ್ಲ ಅಂದರೆ ಒಂದು ವಿಲೇಜಲ್ಲಿ ಅಥವಾ ಒಂದು 10-6 ಜನ ಯುವ ರೈತರುಗಳು ಅಥವಾ ವಯಸ್ಸಾದವರು ಅವರು ಇವರೆಲ್ಲ ಸೇರಿಕೊಂಡು ಒಂದು ಟೀಮ್ ವರ್ಕ್ ಮಾಡ್ಕೊಂಡು ಮಾಡಿದ್ರು ಒಂದು ಬಿಸ್ನೆಸ್ ಅಂತರ ಮಾಡ್ಕೊತಾ ಹೋಗ್ಬೋದು. ಈ ಕೇಜು ಟಾಟಾ ಸ್ಟೀಲ್ ಆಗಿರೋದ್ರಿಂದ ಲಾಂಗ್ ಟೈಮೇ ಬರುತ್ತೆ, ಹೆಚ್ಚು ಕಡಿಮೆ ಒಂದು 20-25 ವರ್ಷ ಬರುತ್ತೆ. ಸ್ಟ್ಯಾಂಡ್ ಮಾತ್ರ ಒಂದು ಸ್ವಲ್ಪ ಕಬ್ಬಣದಲ್ಲಿ ಮಾಡಿಸ್ಕೊಂಡಿರೋದ್ರಿಂದ ಅದು ಬಾಳಿಕೆ ಒಂದು ಸ್ವಲ್ಪ ಕಮ್ಮಿ ಬರ್ಬೋದು, ಹೆಂಗೋದ್ರೂ ಅದೊಂದು 10 ವರ್ಷ ಗ್ಯಾರಂಟಿ ಬಂದೇ ಬರುತ್ತೆ. 150 ಕೋಳಿಗೆ ನಮಗೆ ಬೇಕಾಗಿರೋದು ಒಂದು 15 ಅಡಿ ಲೆಂತು, ಒಂದು 8 ಅಡಿ ಅಗಲ, ಒಟ್ಟಲ್ಲಿ ಒಂದು 10 10 15 20ರಲ್ಲಿ ಅಥವಾ 15 10ರೊಳಗೆ ಆರಾಮಾಗಿ 150 ಕೋಳಿನ ನಾವು ನೀಟಾಗಿ ಸಾಕೋಬೋದು. ಮತ್ತು ಗಾಳಿ ಬೆಳಕು ಚೆನ್ನಾಗಿ ಬರೋ ಥರ ನೋಡಿಕೊಂಡು ನೀಟಾಗಿ ಇದು ಮಾಡ್ಕೊಂಡ್ರೆ ಯಾವುದೇ ಇನ್ಫೆಕ್ಷನ್ ಆಗದಲ್ಲೇ ಆರಾಮಾಗಿ 15 by 10 ಆರಾಮಾಗಿ ಒಂದು 150 ಕೋಳಿನ ಸಾಕೋಬೋದು ಸಣ್ಣ ಪುಟ್ಟ ರೈತರುಗಳು. 18 ವೀಕ್ಸ್ ನನಗೆ ಅನಿಮಲ್ನ ನನ್ಗೆ ಕೊಟ್ಟಿರೋದು, ಅಂದರೆ ಬರ್ಡ್ಸ್ನ ನನಗೆ ಕೊಟ್ಟಿದ್ದು. ಇದು 21 ವೀಕ್ಸ್ ಅಂದರೆ 21 ವಾರ ಆದಮೇಲೆ ನಮಗೆ ಮೊಟ್ಟೆ ಸ್ಟಾರ್ಟ್ ಆಗುತ್ತೆ. ಮೊಟ್ಟೆನ ನಾವು ಕಂಟಿನ್ಯೂಸ್ ಆಗಿ 380 ದಿನ ತಗೋತೀವಿ. BV 380 ಅಂತ ಅಂದರೆ 380 ದಿನ ಮೊಟ್ಟೆ ಕೊಡೋಂಥ ಕೋಳಿ ಅಂತ. ಅದು 380 ದಿನ ಮೊಟ್ಟೆ ಕೊಡುತ್ತೆ. ಮೊಟ್ಟೆ 380 ದಿನ ಕೊಡಬೇಕು ಅಂತ ಅಂದರೆ ಅದಕ್ಕೆ ಒಳ್ಳೆ ಪ್ರೋಟೀನ್ ಯುಕ್ತ ಫೀಡ್ನ ನಾವು ಕೊಡಬೇಕಾಗತ್ತೆ. ಸೋಯಾ ಮಿಕ್ಸ್ ಕೊಡಬೇಕಾಗತ್ತೆ, ಮುಸ್ಕಿನ ಜೋಳ, ರಾಗಿ, ಅದ್ರ ಜೊತೆಗೆ ಬೈಲರ್ ಫೀಡೇ ಬರುತ್ತೆ, ಅಂದರೆ ಲೇಯರ್ ಫೀಡೇ ಬರುತ್ತೆ. ಆ ಲೇಯರ್ ಫೀಡ್ ಜೊತೆ ಅದನ್ನು ಕೊಟ್ಟಾಗ ನಮಗೆ ಪ್ರೋಟೀನ್ ಯುಕ್ತ ಮಟನೂ ಬರುತ್ತೆ, ಚೆನ್ನಾಗಿ ಮಟನೂ ಕೊಡುತ್ತೆ. 360 380 ದಿನ ಮೊಟ್ಟೆ ಕೊಟ್ಟಾದಮೇಲೆ ಇದನ್ನು ನಾವು ರೀಸೇಲ್ ಅಕಸ್ಮಾತ್ ಮಾಡ್ತೀವಿ ಅಂತಂದರೆ ಇದು 2 ಇಂದ 2.5 kg ಬರುತ್ತೆ. I mean ಅಷ್ಟರೊಳಗೆ 2.5 kg ಗಂಟ ಬರುತ್ತೆ. 2.5 kg into 200 rupees ಅಂತಂದ್ರೆ ನಮಗೆ 500 ರುಪೀಸ್ ಬರುತ್ತೆ. ಅಂದರೆ ನಾವು ಫಸ್ಟ್ ಸ್ಟಾರ್ಟಿಂಗಲ್ಲಿ ಏನು 450 ರೂಪಾಯಿ ಕೋಳಿ ಮೇಲೆ ಇನ್ವೆಸ್ಟ್ ಮಾಡಿದ್ವಿ, ಅದು ಲಾಸ್ಟ್ ನಾವು ಸೇಲ್ ಮಾಡೋ ಟೈಮಲ್ಲಿ ಅದೇ ಅಮೌಂಟನ್ನು ನಮಗೆ ವಾಪಸ್ ರಿಟರ್ನ್ ಮಾಡುತ್ತೆ. BV 380ಗೆ ಆಲ್ಮೋಸ್ಟ್ ಎಲ್ಲ ವ್ಯಾಕ್ಸಿನೇಷನ್ ಆಗಿರೋದ್ರಿಂದ ಯಾವುದೇ ರೋಗ ರುಜಿನಗಳು ಬರಲ್ಲ. ಅಕಸ್ಮಾತ್ ಏನೋ ಒಂದು ಸ್ವಲ್ಪ ಫೀಡ್ ತಿಂದಲೇ ಒಂದು ಸ್ವಲ್ಪ ಅದು ಡಲ್ಲಾಗಿ ನಿಂತ್ಕೊಂಡಿದೆ ಅಂತ ಅಂದಾಗ ನಾವೇನು ಮಾಡಬೇಕಾಗುತ್ತೆ, ಲಿವರ್ ಟಾನಿಕ್ ಅಂತ ಬರುತ್ತೆ, ಅದನ್ನು ಅಪ್ಲೈ ಮಾಡಿರಾಯ್ತು. ಅಂದರೆ ಒಂದು 3 ದಿನ ವಾಟ್ರಲ್ಲಿ ಅದನ್ನು ಮಿಕ್ಸ್ ಮಾಡಿಕೊಟ್ರೆ, ಅದು ಕುಡಿದ್ರೆ ಅದು ಆಟೋಮೆಟಿಕ್ ಆಗಿ ಮತ್ತೆ ರಿಕವರಿ ಆಗುತ್ತೆ, ಚೆನ್ನಾಗಿದಾಗುತ್ತೆ. ಮತ್ತೆ ಯಾವುದೇ ಡ್ಯಾಮೇಜ್ಗಳು ಇಲ್ಲಿವರೆಗೂ ಬಂದಿಲ್ಲ, ಬರೋದು ಇಲ್ಲ. ಯಾಕಂದರೆ ಅಲ್ಲಿ ಅವ್ರು ಆಲ್ರೆಡಿ ವ್ಯಾಕ್ಸಿನೇಷನ್ ಮಾಡಿಕೊಟ್ಟಿರೋದ್ರಿಂದ BV 380 ಅಷ್ಟು ಲಾಸ್ ಬರಲ್ಲ, ಡ್ಯಾಮೇಜ್ ಆಗಲ್ಲ ಅಂತ ನನ್ನ ಅನಿಸಿಕೆ. ಇದು BV 380ಗೆ ಪ್ರೋಟೀನ್ ಯುಕ್ತ ಒಂದು ಫೀಡ್ ಬರುತ್ತೆ, CP ಕಂಪ್ನಿದು ಒಂದು ಫೀಡ್ ಬರುತ್ತೆ. ಆ ಫೀಡ್ನ ಇದಕ್ಕೆ ಡೈಲಿ ನಾವು ಒಂದು ಕೋಳಿಗೆ 100 ಗ್ರಾಮ್ಸ್ ಥರ ಫೀಡ್ ಮಾಡಬೇಕು. ಅದನ್ನು ಬೆಳಗ್ಗೆ ಒಂದು ಟೈಮು, ಮತ್ತು ಮಧ್ಯಾಹ್ನ ಒಂದು ಟೈಮು, ಸಂಜೆ ಒಂದು ಟೈಮ್, 3 ಟೈಮ್ಗೆ ಸ್ಪ್ಲಿಟ್ ಮಾಡ್ಬೋದು. ಆ 3 ಟೈಮಿಗೆ ಕರೆಕ್ಟಾಗಿ ಅದಕ್ಕೆ 100ರಿಂದ 120 ಗ್ರಾಮ್ ಕೊಟ್ಟರೆ ಇನ್ನೂ ಒಳ್ಳೆ ಚೆನ್ನಾಗಿ ಬರುತ್ತೆ. ಪ್ರೋಟೀನ್ ಇರಬೇಕು. ಮತ್ತು ಫೀಡ್ ಕಾಸ್ಟ್ ಏನಾದ್ರು ಅಕಸ್ಮಾತ್ ನಾವು ಕಮ್ಮಿ ಮಾಡ್ಕೋಬೇಕಂದ್ರೆ ಅದಕ್ಕೆ ನಮ್ಮದೇ ಆದಂಥ ಲೋಕಲ್ಲು ರಾಗಿ, ಮುಸ್ಕಿನ ಜೋಳದ ನುಚ್ಚನ್ನ ಮಿಕ್ಸ್ ಮಾಡಿ ಕೊಟ್ಕೊಂಡಾಗ ನಮಗೆ ಫೀಡ್ ಕಾಸ್ಟ್ ಕಮ್ಮಿ ಆಗುತ್ತೆ. ಮತ್ತು ಮೊಟ್ಟೆ ಒಂದು ಸ್ವಲ್ಪ ವೇರಿಯೇಷನ್ ಆಗ್ಬೋದು, ಒಂದು 10 ಕಮ್ಮಿ ಬರ್ಬೋದು, 10 ಜಾಸ್ತಿ ಬರ್ಬೋದು, ಈ ಥರ ಆಗುತ್ತೆ. ಆ ಥರ ಮಾಡಿದರೆ ನಮಗೆ ವರ್ಕೌಟ್ ಆಗುತ್ತೆ ಮತ್ತು ಲಾಭನೂ ಇರುತ್ತೆ. ಈ BV3 ಮೊಟ್ಟೆ ಬಂದು ಮಾರ್ನಿಂಗಿಂದ 3 o'clock ಗಂಟನೂ ಮೊಟ್ಟೆ ಇಡ್ತಾ ಇರುತ್ತೆ. ಅಂದರೆ ಈ ಮೊಟ್ಟೆನ ನಾವು 3 o'clock ಮೇಲೇ ಒಂದ್ಸರಿ ಕಲೆಕ್ಷನ್ ಮಾಡ್ತೀವಿ, 3 ಗಂಟೆ ಮೇಲೇ ಕಲೆಕ್ಷನ್ ಮಾಡ್ತೀವಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಇದು ತುಂಬ ಪ್ರೋಟೀನ್ ಇದೆ. ನಾಟಿ ಮೊಟ್ಟೆಗೆ ನಾವು ಕಂಪೇರ್ ಮಾಡಲ್ಲ, ಬಟ್ ವೈಟ್ ಮೊಟ್ಟೆ ಬರುತ್ತಲ್ಲ, ಫಾರ್ಮ್ ಕೋಳಿ ಮೊಟ್ಟೆ ಬರುತ್ತಲ್ಲ, ಅದಕ್ಕಿಂತ ಇದು ತುಂಬ ಉಪಯುಕ್ತವಾಗಿದೆ ಮತ್ತು ಪ್ರೋಟೀನ್ ಯುಕ್ತವಾಗಿದೆ. ಮತ್ತು ಇದು ಕಾಸ್ಟ್ ಆಫ್ ವರ್ತ್ 8 ರೂಪಾಯಿಗೆ ನಾವು ಆರಾಮಾಗಿ ಸೇಲ್ ಮಾಡ್ಬೋದು ಮತ್ತು ತಗೊಳ್ಳಬಹುದು ಗ್ರಾಹಕರು ಇದನ್ನು. ಮತ್ತು ಇದರಿಂದ ಇನ್ನೊಂದು ಬೆನಿಫಿಟ್ ಏನಂದ್ರೆ BV 380ಯಿಂದ ಅದರಿಂದ ಬರೋಂಥ ಕಸ ಅಂದರೆ ತ್ಯಾಜ್ಯ. ಈ ತ್ಯಾಜ್ಯ ಬಂದು ನಮ್ಮದು 3 ಡೇಸ್ಗೆ ಆಲ್ಮೋಸ್ಟ್ ಒಂದು 75 kg ಬರುತ್ತೆ. 75 kg means ಅಂದರೆ ಒಂದು 30 ದಿನಕ್ಕೆ ಆಲ್ಮೋಸ್ಟ್ ಒಂದು 7.5 ಕ್ವಿಂಟಲ್ ಅಂದರೆ 750 kg ಬರುತ್ತೆ. ಅದನ್ನ ಅಂದರೆ ಇದು ವೆಟ್ ಅಂದರೆ ಇದಿರೋದು ನೀರಿನಂಶ ಇರೋ ಅಂಥದ್ದು ನಮಗೆ 7.5 ಕ್ವಿಂಟಲ್ ಬರುತ್ತೆ. ಇದನ್ನು ಡ್ರೈ ಮಾಡಿದ್ರೆ ಒಂದು 5 ಕ್ವಿಂಟಲ್ ಬರುತ್ತೆ, 500 kg ಬರುತ್ತೆ. ಆಲ್ಮೋಸ್ಟ್ ಒಂದು 3,000 ರೂಪಾಯಿ ಗಂಟ ಇದು ಇನ್ಕಮ್ ಬರೋ ಅಂಥ ಒಂದು ಗೊಬ್ಬರ. ಮತ್ತು ನಾವೇ ಯೂಸ್ ಮಾಡ್ಬೋದು ಅಥವಾ ರೀಸೇಲ್ ಮಾಡ್ಬೋದು. ಒಳ್ಳೆ ಪೌಷ್ಟಿಕಾಂಶ ಇರೋಂಥ ಗೊಬ್ಬರ ಇರುತ್ತೆ, ತೋಟಕ್ಕೆ ಚೆನ್ನಾಗಿ ಇದಿರುತ್ತೆ. ಇದರಿಂದ ಒಂದು 3,000 ರೂಪಾಯಿ ಅಂತಂದ್ರೂ ಟೋಟಲ್ಗೆ 18,000 ಆಗುತ್ತೆ. ಪರ್ ಮಂತ್ 18,000 ಆಗುತ್ತೆ. ಅಲ್ಲಿಗೆ ನೀವೇ ಅಕೌಂಟ್ ಮಾಡ್ಬೋದು, ಒಂದು 2 ಲಕ್ಷ ಚಿಲ್ಲರೆ ನಮಗೆ ಇಯರ್ಲಿ ಇದರಿಂದ ಇನ್ಕಮ್ ಇದೆ, ಪ್ರಾಫಿಟ್ ಬರುತ್ತೆ.